ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 2025 ಅಕ್ಟೋಬರ್ ಹುಣ್ಣಿಮೆಯು ಸೋಮವಾರ ಅಂದರೆ 6ನೇ ತಾರೀಕು ಮಧ್ಯಾಹ್ನ 12 ಗಂಟೆ 23 ನಿಮಿಷಕ್ಕೆ ಪ್ರಾರಂಭವಾಗುತ್ತೆ ಮತ್ತು ಕೊನೆಗೊಳ್ಳುವುದು ಅಕ್ಟೋಬರ್ 7 ಮಂಗಳವಾರದಂದು ಈ ಒಂದು ಹುಣ್ಣಿಮೆಯು ಪೂರ್ಣಗೊಳ್ಳುತ್ತದೆ. ಈ ಒಂದು ಹುಣ್ಣಿಮೆಯನ್ನು ನಾವು sigehunnime ಅಥವಾ ಭೂಮಿ ಹುಣ್ಣಿಮೆ ಅಂತ ಹೇಳಿ ಕರಿತೇವೆ. ನಾವು ಈ ಹುಣ್ಣಿಮೆಯ ಪೂಜೆಯನ್ನು ಅಕ್ಟೋಬರ್ 7 ಅಂದರೆ ಮಂಗಳವಾರದಂದು ನಾವು ಮಾಡಬೇಕಾಗತ್ತೆ. ಯಾಕಂದರೆ ನಾವು ಸೂರ್ಯ ಉದಯ ಆಗ್ತಕ್ಕಂಥ ದಿನವನ್ನು ನಾವು ಕನ್ಸಿಡರ್ ಮಾಡಬೇಕು. ಹಾಗಾಗಿ ಮಂಗಳವಾರ ಅಂದರೆ 7ನೇ ತಾರೀಕು ನಾವು ಈ ಭೂಮಿ ಹುಣ್ಣಿಮೆ ಅಥವಾ ಸೀಗೆ ಹುಣ್ಣಿಮೆಯನ್ನು ಪೂಜೆಯನ್ನು ಮಾಡಬೇಕು. ಹಾಗಾದರೆ ಪೂಜೆ ಮಾಡ್ತಕ್ಕಂಥ ಶುಭ ಸಮಯ ಅಂತ ಅಂದರೆ ನೀವು 7ನೇ ತಾರೀಕು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಭೂಮಿ ಹುಣ್ಣಿಮೆ ಅಥವಾ ಸೀಗೆ ಹುಣ್ಣಿಮೆಯನ್ನು ಮಲೆನಾಡು ಪ್ರದೇಶದಲ್ಲಿ ರೈತರು ಕೂಡ 7ನೇ ತಾರೀಕು ಅಕ್ಟೋಬರಂದು ಆಚರಣೆಯನ್ನು ಮಾಡ್ತಾರೆ. ಅವ್ರಿಗೆ ಈ ಒಂದು ಭೂಮಿ ಹುಣ್ಣಿಮೆ ಅನ್ನುವಂಥದ್ದು ತುಂಬಾ ಸ್ಪೆಷಲ್ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಇದು ಮಳೆಗಾಲದ ಅಂತ್ಯವನ್ನು ಸೂಚಿಸುತ್ತೆ. ಬೆಳೆಗಳು ಸಂಪೂರ್ಣವಾಗಿ ಬೆಳೆದು ಧಾನ್ಯಗಳನ್ನು ಉತ್ಪಾದಿಸುವ ಹಂತದಲ್ಲಿ ಇರ್ತಾ ಇದ್ವು. ಈ ಒಂದು ಹುಣ್ಣಿಮೆಯು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಸಕಾರಾತ್ಮಕ ಅಂದರೆ ಪಾಸಿಟಿವ್ ಶಕ್ತಿಗಳನ್ನು ಪಡೆಯೋದಕ್ಕೆ ಒಂದು ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ತುಂಬ ಉಪಯುಕ್ತ ಅಂತ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕಂತಂದರೆ ನಿಮಗೆ ಇನ್ನಷ್ಟು ಇಂತಹ ಉಪಯುಕ್ತ ಮಾಹಿತಿಗಳು ನಮ್ಮ ಒಂದು ಚಾನಲಲ್ಲಿ ನಿಮಗೆ ಸಿಗತ್ತೆ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.